ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಮತ್ತು ಪಾನ್ ಬ್ರೋಕರ್ಗಳು ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾರ್ಗಸೂಚಿಯನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಜಿಲ್ಲಾಧಿಕಾರಿ ವೆಂಕಟ್ ರಾಜಾ ಅವರು ಸ್ಪಷ್ಟ ನಿರ್ದೇಶನ ನೀಡಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಅವರ ಕಚೇರಿ ಸಭಾಂಗಣದಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಪಾನ್ ಬ್ರೋಕರ್ಗಳ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಆರ್ಬಿಐ ಮಾರ್ಗಸೂಚಿ ಪ್ರಕಾರ 2 ಲಕ್ಷ ರೂಪಾಯಿವರೆಗೆ ಮಾತ್ರ ಸಾಲ ನೀಡಬಹುದಾಗಿದೆ. ಆದರೆ ಸಾಲ ನೀಡುವಾಗ ಸಾಲ ಪಡೆಯುವವರು ಸಾಲ ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆಯೇ ಎಂದು ಗಮನಿಸಿ ಸಾಲವನ್ನು ನೀಡಬೇಕು. ಅದನ್ನು ಬಿಟ್ಟು ಕಿರುಕುಳ ನೀಡುವುದು ಸರಿಯಲ್ಲ ಅಂತ ಹೇಳಿದರು.
ನಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಒಂದು ಸಭೆ ಕರೆಯಲಾಗಿದೆ ಆಗಿದೆ. ಅದರಲ್ಲಿ ಸಭೆಯಲ್ಲಿ ಎಲ್ಲ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಮತ್ತು NBFCs, non banking ಇದು ಫೈನಾನ್ಷಿಯಲ್ ಕಂಪನೀಸಿಗೆ ನಾವು ಕರೆದು, ಇತ್ತೀಚೆಗೆ ನಡೆಯುವ ಒಂದು ಈ ಸೆಕ್ಟರಲ್ಲಿ ವಸೂಲಿ ಸಂದರ್ಭದಲ್ಲಿ ಅವರು ಭಾಳ ಏನು ಹೇಳಬೇಕಂದ್ರೆ ಅವ್ಯವಸ್ಥಿತವಾಗಿ ಮತ್ತು ಕಾನೂನು ಬಾಹಿರವಾಗಿ ಕೆಲವು ಇನ್ಸಿಡೆಂಟ್ಸ್ ಬಂತು. ಆ ಕಾರಣಕ್ಕಾಗಿ ಈಗ ಇವತ್ತಿಗೂ ಎಲ್ಲರಿಗೆ ಕರೆದು ಅವರಿಗೆ ಒಂದು ಮೀಟಿಂಗ್ ಮಾಡಿ ಮತ್ತು RBI ಗೈಡ್ಲೈನ್ಸ್ವನ್ನು ಪಾಲನೆ ಮಾಡಲೇಬೇಕು ಮತ್ತು ಕಾನೂನು ರೀತಿಯ ಅವರು ಕ್ರಮಬದ್ಧವಾಗಿ ಕೆಲಸ ಮಾಡಬೇಕು. ಈ ಥರದ್ದು ಆಗಿಲ್ಲ ಅಂದರೆ ಅಥವಾ ಜನರ ಮೇಲೆ ದಬ್ಬಾಳಿಕೆ ಮಾಡಿ ಧಮಕಿ ಕೊಟ್ಟು ಅಥವಾ ಸೋಷಿಯಲ್ ಬಾಯ್ಕಾಟ್ವನ್ನು ಮಾಡಿಸ್ತೀವಿ ಅಂತ ಹೇಳಿ ಯಾರು ಸಾಲವನ್ನು ವಸೂಲಿ ಮಾಡೋಕ್ಕೆ ಹೋಗ್ತಾರೆ ಅಥವಾ ಈ ಥರದ್ದು ಯಾವುದು ಘಟನೆಗಳು ಬರುತ್ತೆ ಅಂದರೆ ನಾವು ಕಾನೂನು ರೀತಿಯಾಗಿ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಅದರ ಜೊತೆಗೆ RBI ಗೈಡ್ಲೈನ್ಸ್ಗಳಲ್ಲಿ ಒಂದು ಎಷ್ಟು ಲಿಮಿಟ್ ಇರ್ತದೆ, ಅಷ್ಟು ಲಿಮಿಟ್ ಒಳಗೆ ಒಬ್ಬರಿಗೆ ಲೋನ್ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಅವರು ರೀಪೇಮೆಂಟ್ ಕೆಪಾಸಿಟಿ ಅನುಗುಣವಾಗಿ ಲೋನ್ ಕೊಡಬೇಕು. ಮತ್ತು ಕೆಲವು ಇನ್ಸಿಡೆಂಟ್ಸನ್ನು ಕೂಡ ಬಂದಿದೆ ಅಂತ ಒಬ್ಬರಿಗೆ ಮಲ್ಟಿಪಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಿಂದ ಅವರು ಲೋನ್ ತಗೊಂಡಿದ್ದಾರೆ. ಯಾವ ಬೇಸ್ ಮೇಲೆ ತಗೊಂಡಿದ್ದಾರೆ, ಅದರಲ್ಲಿ ಯಾವ ಡಾಕ್ಯುಮೆಂಟ್ ಬೇಸ್ ಮೇಲೆ ತಗೊಂಡಿದ್ದಾರೆ ಅಂತ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸಿಗೆ ಏನು ಉತ್ತರ ಇರೋದಿಲ್ಲ. ಈ ಎಲ್ಲ ಬ್ಯಾಡ್ ಫೈನಾನ್ಷಿಯಲ್ ಪ್ರಾಕ್ಟೀಸಸ್ಗೆ ನಿಲ್ಲಿಸಿ ಸ್ಟ್ರಿಕ್ಟಾಗಿ RBI ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕಾಗುತ್ತೆ.